ನಮಸ್ತೆ ಸ್ನೇಹಿತರೆ, ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮುಖ್ಯವಾಗಿ ಹಳೆಗನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಪಂಪ ರನ್ನರ ನಂತರ ಬರುವಂಥ ಮತ್ತೊಬ್ಬ ಶ್ರೇಷ್ಠ ಕವಿ ಪೊನ್ನ ಅಂತ ಹೇಳ್ಬೋದು. ಇವತ್ತು ಆತನ ಪರಿಚಯವನ್ನು ಮಾಡಿಕೊಳ್ಳೋಣ. ಪಂಪನ ಸಮಕಾಲೀನ ಕವಿ ನಾವು ಪೊನ್ನ ಅಂತ ಹೇಳ್ಬೋದು. ಪೊನ್ನ ರಾಷ್ಟ್ರಕೂಟ ಚಕ್ರವರ್ತಿಯಾದಂಥ ಮುಮ್ಮಡಿ ಕೃಷ್ಣ ಅಥವಾ ಮೂರನೇ ಕೃಷ್ಣನ ಆಸ್ಥಾನ ಕವಿಯಾಗಿದ್ದ. ಪೊನ್ನನಿಗಿದ್ದಂಥ ಬಿರುದುಗಳು ಕುರುಳ್ಗಳ ಸವಣ, ಕವಿ ಚಕ್ರವರ್ತಿ, ರತ್ನತ್ರಯ, ಉಭಯ ಕವಿ ಚಕ್ರವರ್ತಿ ಅಂತ. ಕುರುಳ್ಗಳ ಸವಣ ಅಂತಂದರೆ ಸಾಹಿತ್ಯ ರಸಿಕನಾದಂಥ ಯತಿ ಅಂತ ಹೇಳಲಾಗ್ತದೆ. ಕವಿ ಚಕ್ರವರ್ತಿ ಕನ್ನಡ ಸಾಹಿತ್ಯದಲ್ಲಿ ರನ್ನ, ಪೊನ್ನ ಮತ್ತು ಜನ್ನ ಮೂವರಿಗೂ ಏನು ಅಂದರೆ ಕವಿ ಚಕ್ರವರ್ತಿ ಬಿರುದು ಇದೆ. ಒಂದು ಕ್ಷಣ ನಮಗೆ ಅನ್ನಿಸ್ಬೋದು, ಪಂಪನಿಗೆ ಯಾಕೆ ಆದಿಕವಿ ಆತ, ಆತನಿಗೆ ಕವಿ ಚಕ್ರವರ್ತಿ ಬಿರುದು ಇಲ್ಲ ಅಂತ ಹೇಳಿ. ಪಂಪ ಒಬ್ಬ ಸಾಮಂತ ರಾಜನ ಆಸ್ಥಾನದ ಕವಿಯಾಗಿದ್ದರಿಂದ ಆತನಿಗೆ ಕವಿ ಚಕ್ರವರ್ತಿ ಬಿರುದು ಇಲ್ಲ ಅಂತ ಹೇಳ್ಬೋದು. ರನ್ನ ಅಥವಾ ಪೊನ್ನ, ಜನ್ನ ಇವರಷ್ಟರು ಏನು ಅಂತಂದರೆ ಸ್ವತಂತ್ರ ರಾಜ್ಯಭಾರ ಮಾಡ್ತಿದ್ದಂಥ ರಾಜಮನೆತನದ ಕವಿಗಳಾಗಿದ್ದರಿಂದ ಇವರಿಗೆ ಕವಿ ಚಕ್ರವರ್ತಿ ಅನ್ನುವಂಥ ಬಿರುದಿದೆ. ಹಾಗೆ ರತ್ನತ್ರಯ, ಮೂರು ಜೈನ ಕವಿಗಳು ರತ್ನತ್ರಯ ಬಿರುದನ್ನು ಪಡೆದಂಥವರು ಪಂಪ, ಪೊನ್ನ ಮತ್ತು ರನ್ನ. ಹೀಗಾಗಿ ರತ್ನತ್ರಯ ಅನ್ನುವಂಥ ಬಿರುದು ಪೊನ್ನನಿಗೆ ಇರುವಂಥದ್ದು. ಹಾಗೆ ಉಭಯ ಕವಿ ಚಕ್ರವರ್ತಿ ಅಂತಲೂ ಕೂಡ ಪೊನ್ನನಿಗೆ ಬಿರುದಿರುವಂಥದ್ದು. ಅಂದರೆ ಕನ್ನಡ ಮತ್ತು ಸಂಸ್ಕೃತ ಎರಡೂ ಪಾಂಡಿತ್ಯವನ್ನು ಹೊಂದಿದ್ರಿಂದ ಆತನಿಗೆ ಉಭಯ ಕವಿ ಚಕ್ರವರ್ತಿ ಅನ್ನುವಂಥ ಬಿರುದನ್ನು ಕೂಡ ಕೊಡಲಾಗಿತ್ತು. ಈತ ಬರೆದಂಥ ಕೃತಿಗಳು ಜಿನಾಕ್ಷರಮಾಲೆ, ಭುವನೈಕ್ಯ ರಾಮಾಭ್ಯುದಯ, ಶಾಂತಿ ಪುರಾಣ, ಗತಪ್ರತ್ಯಾಗತ. ಗತಪ್ರತ್ಯಾಗತ ಅನ್ನುವಂಥ ಕೃತಿ ಉಪಲಬ್ಧವಾಗಿಲ್ಲ. ಪೊನ್ನನ ಒಂದು ಕೃತಿ ಜಿನಾಕ್ಷರಮಾಲೆ ಅಂತ. ಇದು 36 ಕನ್ನಡ ಪದ್ಯಗಳನ್ನು ಹೊಂದಿರುವಂಥ ಜಿನಸ್ತುತಿ ಮಾಡಿದಂಥ ಒಂದು ಧಾರ್ಮಿಕ ಕಾವ್ಯ ಅಂತ ಹೇಳ್ಬೋದು. ಕಂದ ಪದ್ಯಗಳನ್ನು ಒಳಗೊಂಡಂಥ ಕೃತಿ ಇದು. ಅಂದರೆ 4 ಸಾಲಿನ ಪದ್ಯ, ಕಂದ ಪದ್ಯ, ಹಾಗೆ ಸುಮಾರು 36 ಪದ್ಯಗಳು ಈ ಒಂದು ಕೃತಿಯಲ್ಲಿವೆ. ಈ ಕೃತಿಯ ವಿಶೇಷತೆ ಏನು ಅಂತಂದರೆ ಕಕಾರದಿಂದ ಳಕಾರದವರೆಗಿನ ಒಂದೊಂದು ಅಕ್ಷರದಿಂದ ಪ್ರಾರಂಭವಾಗುವ ಕೃತಿ. ಅಂದರೆ ಮೊದಲನೇ ಸಾಲು ಕದಿಂದ, ಆಮೇಲೆ ಖದಿಂದ, ಹೀಗೆ ನಾವು ವ್ಯಂಜನಗಳನ್ನು ಬಳಸಿ ಏನು ಮಾಡಿದ್ದಾನೆ ಅಂತಂದರೆ ಆ ಕೃತಿಯನ್ನು ಮಾಡಿರುವಂಥದ್ದು. ಆದ್ದರಿಂದಲೇ ಜಿನ ಅಕ್ಷರ ಮಾಲೆ ಅನ್ನುವಂಥದ್ದು ಬರ್ತದೆ.
ಎರಡನೇ ಕೃತಿ ಭುವನೈಕ್ಯ ರಾಮಾಭ್ಯುದಯ ಅನ್ನುವಂಥ ಕೃತಿ. ಇದು ಸುಮಾರು 14 ಆಶ್ವಾಸಗಳಲ್ಲಿ ಬರೆದಂಥ ಒಂದು ಲೌಕಿಕ ಕಾವ್ಯ ಅಂತ ಹೇಳ್ಬೋದು. ಇದನ್ನು ರಾಮಕಥೆ ಅಂತಲೂ ಕೂಡ ಬರಿಬೋದು, ಯಾಕಂದ್ರೆ ರಾಮಾಭ್ಯುದಯ ಅಂತ ಗೊತ್ತಾಗ್ತದೆ. ಪೊನ್ನ ತನ್ನ ಶಾಂತಿ ಪುರಾಣದಲ್ಲಿ ಈ ಕೃತಿ ಬಗ್ಗೆ ಹೇಳ್ತಾನೆ. ಏನು ಅಂದರೆ ಇದಕ್ಕೆ 14 ಲೋಕದ ಬೆಲೆ ಇದೆ ಅನ್ನುವಂಥ ಮಾತನ್ನು ಹೇಳ್ತಾನೆ. ಪೊನ್ನನ ಅತ್ಯಂತ ಪ್ರಮುಖವಾದಂಥ ಕೃತಿ ಶಾಂತಿ ಪುರಾಣ. ಸುಮಾರು 13 ಆಶ್ವಾಸಗಳಲ್ಲಿರುವಂಥ ಈ ಕೃತಿ 14ನೇ ತೀರ್ಥಂಕರ, ಜೈನ ಧರ್ಮದ 16ನೇ ತೀರ್ಥಂಕರರಾದಂಥ, ಅಂದರೆ ನಾವು ಹೇಗೆ ಪಂಪನ ಆದಿಪುರಾಣದಲ್ಲಿ ಮೊದಲನೇ ತೀರ್ಥಂಕರರು, ಹಾಗೆ ರನ್ನನ ಅಜಿತ ಪುರಾಣದಲ್ಲಿ ಎರಡನೇ ತೀರ್ಥಂಕರು, ಹೀಗೆ ತೀರ್ಥಂಕರಗಳ ಕತೆ ಬರ್ತಾ ಹೋಗ್ತದೆ. ಹಾಗೆ ಶಾಂತಿ ಪುರಾಣದಲ್ಲಿ 16ನೇ ತೀರ್ಥಂಕರರಾದಂಥ ಶಾಂತಿನಾಥರ ಕತೆ ಬರುವಂಥ ಒಂದು ಆಗಮಿಕ ಕಾವ್ಯ ಅಥವಾ ಧಾರ್ಮಿಕ ಕಾವ್ಯ ಅಂತ ಹೇಳ್ತೀವಿ. 6ನೇ ಜನ್ಮದಲ್ಲಿ ಅಪರಾಜಿತನಾಗಿ ಹುಟ್ಟಿನಿಂದ ಪ್ರಾರಂಭವಾಗುವಂಥ ಕತೆ ಕೊನೆಯ 3 ಆಶ್ವಾಸಗಳಲ್ಲಿ ಆತ ಹೇಗೆ ಶಾಂತಿನಾಥನಾದ, ಆತನ ಸ್ವಂತ ಜೀವನ ಹಾಗೆ ಆತನ ಸಿದ್ಧಿಗಳನ್ನು ಕೂಡ ಏನು ಅಂತಂದರೆ ಈ ಕೃತಿಯಲ್ಲಿ ವರ್ಣಿಸಲಾಗಿದೆ. ಈ ಕೃತಿಯನ್ನು ಪುರಾಣನಾಮ ಚೂಡಾಮಣಿ ಅಂತಲೂ ಕೂಡ ಏನು ಅಂದರೆ ಕರೀತಾರೆ. ಈ ಕೃತಿಯ 1000 ಪ್ರತಿಗಳನ್ನು ಬರೆಸಿ ಚಿನ್ನದ ಜಿನಬಂಬದೊಂದಿಗೆ ದಾನ ಮಾಡಿದ ಕೀರ್ತಿ ದಾನ ಚಿಂತಾಮಣಿ ಅತ್ತಿಮಬ್ಬೆಗೆ ಸಲ್ತದೆ. ರನ್ನನ ಅಜಿತನಾಥ ಪುರಾಣವನ್ನು 1000 ಪ್ರತಿಗಳನ್ನಾಗಿ, ಪ್ರತಿಗಳು ಅಂತಂದರೆ ಇಲ್ಲಿ ನಾವೇನು ಜೆರಾಕ್ಸ್ ಮಾಡೋದು ಅಥವಾ ಪ್ರಿಂಟ್ ಹೊಡೆಯೋದು ಅಂತೀವಲ್ಲ, ಆ ಥರ ಅಲ್ಲ, ಕೈಯಿಂದಲೇ 1000 ಪ್ರತಿಗಳನ್ನು ಬರೆಸಿ ಅದು ಬಂಗಾರದ ಜೀನ ಪ್ರತಿಬಿಂಬಗಳೊಂದಿಗೆ ದಾನ ಮಾಡುವಂಥದ್ದು ಅತ್ತಿಮಬ್ಬೆಯ ದಾನ ಶ್ರೇಷ್ಠತೆಯನ್ನು ತೋರಿಸ್ತದೆ. ಹೀಗಾಗಿ ಅವಳಿಗೆ ದಾನ ಚಿಂತಾಮಣಿ ಅತ್ತಿಮಬ್ಬೆ ಅಂತ ಕರೀತಾರೆ. ಹೀಗಾಗಿ ಪೊನ್ನನ ಶಾಂತಿ ಪುರಾಣವನ್ನು ಅವಳು 1000 ಪ್ರತಿಗಳನ್ನಾಗಿ ಮಾಡಿಸಿ ಹಂಚಿದ್ಲು. ಪೊನ್ನ ಈ ಕಾವ್ಯದಲ್ಲಿ ತನ್ನ ಜೈನ ಧರ್ಮದ ತತ್ವಗಳನ್ನು ಪ್ರತಿಪಾದನೆ ಮಾಡಿದ್ದಾನೆ. ನಾವು ಪಂಪ, ರನ್ನ ಮತ್ತು ಯಾರು ಪೊನ್ನ ಅಥವಾ ನಾಗಚಂದ್ರ ಇವರೆಲ್ಲ ಕೃತಿಗಳನ್ನು ಗಮನಿಸಿದಾಗ, ಅಂದರೆ ಯಾವ್ಯಾವ ಕಾಲಘಟ್ಟಕ್ಕೆ ಕವಿಗಳು ಬರ್ತಾರೋ ಅವರು ತಮ್ಮ ಧರ್ಮದ ತತ್ವಗಳನ್ನು ಆ ಕೃತಿಯಲ್ಲಿ ಅಳವಡಿಸುವಂಥ ಪ್ರಯತ್ನವನ್ನು ಖಂಡಿತ ಮಾಡೇ ಮಾಡ್ತಾರೆ. ನಾವು ಅಲ್ಲಿ ವೀರಶೈವ ಕವಿಗಳನ್ನು ತೆಗೆದುಕೊಂಡಾಗಲೂ ಅಷ್ಟೇ, ಮತ್ತು ಬೇರೆ ದಾಸರನ್ನು ತೆಗೆದುಕೊಂಡಾಗಲೂ ಅಷ್ಟೇ, ಆಯಾ ಕಾಲಘಟ್ಟದಲ್ಲಿ ಅವರು ತಮ್ಮ ಧರ್ಮದ ತತ್ವಗಳನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಮಾಡೋದು, ಅಂದರೆ ಆ ಮೂಲಕ ತಮ್ಮ ಕೃತಿಗಳ ಮೂಲಕ ಧರ್ಮ ಪ್ರಚಾರ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ರು ಅನ್ನೋದನ್ನು ನಾವು ಸಾಹಿತ್ಯದಲ್ಲಿ ಓದ್ತಾ ಇರ್ತೀವಿ. ಹೀಗಾಗಿ ಈತನ ಕೃತಿ ಕೂಡ ಏನು ಅಂದರೆ ಜೈನ ಧರ್ಮದ ತತ್ವಗಳನ್ನು ಪ್ರತಿಪಾದನೆ ಮಾಡ್ತದೆ. ಈ ಥರನಾಗಿ ಪೊನ್ನ ತನ್ನ ಶಾಂತಿ ಪುರಾಣದಿಂದಲೇ ಏನು ಅಂತಂದರೆ ಕನ್ನಡ ಸಾಹಿತ್ಯದಲ್ಲಿ ಅಜರಾಮರವಾಗಿದ್ದಾನೆ ಅಂತ ಹೇಳಿ ಹೇಳ್ಬೋದು. ಕವಿ ಚಕ್ರವರ್ತಿ, ರತ್ನತ್ರಯ ಅನ್ನುವಂಥ ಬಿರುದುಗಳು ಸಾಮಾನ್ಯವಾದಂಥದ್ದಲ್ಲ. ಇವತ್ತಿಗೂ ಆತನ ಶಾಂತಿ ಪುರಾಣ ನಮಗೆ ಪೊನ್ನನನ್ನು ನೆನಪು ಮಾಡಿಕೊಡ್ತದೆ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ಬೋದು. ಧನ್ಯವಾದಗಳು.